ನೀವು ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮನ್ನು ಎದುರಿಸೇ ಎದುರಿಸ್ತಿರ್ತಾರೆ. ನೀವು ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ವಿದ್ಯಾರ್ಥಿಗಳು ಇದ್ದೇ ಇರ್ತಾರೆ. ಮಾರ್ಕ್ಸ್ ಯಾರಿಗೆ ಬೇಡ ಹೇಳ್ರಿ? ನಾವು ಯಾವುದೇ ಎಕ್ಸಾಮ್ ತೊಗೊಳ್ಳಿ, ನಮ್ಗೆ ಹೆಚ್ಚಿಗೆ ಮಾರ್ಕ್ಸ್ ಬಂದರೆ ಅದಕ್ಕೊಂದು ಬೆಲೆ ಇರ್ತೈತಿ. ಹೆಚ್ಚಿಗೆ ಮಾರ್ಕ್ಸ್ ಬಂದ್ರೇ ನಮಗೆ ಒಂದು ಚಲೋ ಕೆಲಸ, ಚಲೋ ಗೌರವ ಸಿಗ್ತಿರ್ತೈತಿ. ಎಷ್ಟೋ ಜನ ವಿದ್ಯಾರ್ಥಿಗಳು ಇಂಟೆಲಿಜೆಂಟ್ ಇರ್ತಾರೆ, ಆದರೂ ಮಾರ್ಕ್ಸ್ ಬರ್ತಿರಲ್ಲ. ಯಾವತ್ತೂ ನಮ್ಮ ಎಫರ್ಟನ್ನು ಸರಿಯಾದ ಜಾಗದಲ್ಲಿ, ಸರಿಯಾದ ಟೈಮ್ನಲ್ಲಿ, ಸರಿಯಾದ ರೀತಿಯಲ್ಲಿ ಹಾಕೋದ್ರಿಂದನೇ ರಿಸಲ್ಟ್ ಚೆನ್ನಾಗಿ ಬರ್ತೈತಿ. ನಾವು ಯಾವುದೇ ಎಕ್ಸಾಮಲ್ಲಿ ಹೆಚ್ಚಿಗೆ ಮಾರ್ಕ್ಸ್ ತೆಗೆಯೋದು ಹೆಂಗೆ ಅನ್ನೋದನ್ನು ತಿಳ್ಕೊಳಕ್ಕಿಂತ ಮೊದಲು ಒಂದು ಸಣ್ಣ ಕಥೆಯನ್ನು ಕೇಳೋಣ. ಸಾರಿ ಏನಾಗಿರ್ತೈತಿ, ಇಬ್ಬರು ದೋಸ್ತ್ರು ಇರ್ತಾರೆ. ಅವ್ರು ಏನು ಮಾಡ್ತಾರೆ, ಕಾಡಿಗೆ ಕಟ್ಟಿಗೆ ಕಡ್ಕೊಂಬರಕ್ಕಂತ ಹೊಂಟಿರ್ತಾರೆ. ಅವರಿಬ್ಬರೊಳಗೆ ಒಂದು ಏನಿರ್ತೈತಿ ಅಂತಂದ್ರೆ, ಯಾರು ಹೆಚ್ಚಿಗೆ ಕಟ್ಟಿಗೆ ಕಡಿತಾರ ಅನ್ನೋ ಒಂದು ಕಾಂಪಿಟೇಷನ್ ಸ್ಟಾರ್ಟ್ ಆಗಿರ್ತೈತಿ. ಇಬ್ಬರು ಕಾಡಿನಾಗ ಕಟ್ಟಿಗೆ ಕಡಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಮರ ಕಡಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಬ್ಬ ಏನು ಮಾಡ್ತಾನೆ, ಕಂಟಿನ್ಯೂಯಸ್ಲಿ ಕಡಿತಿರ್ತಾನೆ ಕಟ್ಗಿನ, ನಾನ್ ಸ್ಟಾಪ್ ಕಡಿತಿರ್ತಾನೆ, ಕಡಿತಿರ್ತಾನೆ, ಕಡಿತಿರ್ತಾನೆ. ಇನ್ನೊಬ್ಬನ ಹಂಗೆ ಅವಾಗ ಅವಾಗ ನಡಿ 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 ರೆಸ್ಟ್ ಮಾಡ್ತಿರ್ತಾನೆ, ಕುಂತ್ಕೊಂತಿರ್ತಾನೆ, ನೀರು ಕುಡಿತಿರ್ತಾನೆ, ರೆಸ್ಟ್ ಮಾಡೇ ಮಾಡ್ತಿರ್ತಾನೆ. 10 ನಿಮಿಷಕ್ಕೆ ಅರ್ಧ ತಾಸು ಕಡಿತಾನೆ, ರೆಸ್ಟ್ ಮಾಡ್ತಾನೆ, ಅರ್ಧ ತಾಸು ಕಡಿತಾನೆ, 10 ನಿಮಿಷ ರೆಸ್ಟ್ ಮಾಡ್ತಾನೆ. ಈ ಥರ ಇನ್ನೊಬ್ಬ ಮಾಡ್ತಿರ್ತಾನೆ. ದಿವಸ ಮುಗಿದ ಮೇಲೆ ಇಬ್ಬರು ಕಟ್ಗಿನ ದುಂಡು ಹಾಕಿದ್ದು ನೋಡಿದ್ರೆ, ಯಾರು ರೆಸ್ಟ್ ತೊಗೊತಿರ್ತಾನಲ್ಲ ಅವನ ಕಟ್ಟಿಗೆ ಜಾಸ್ತಿ ಇರ್ತವೆ. ಇವ ಕಂಟಿನ್ಯೂಸ್ ಕಡ್ದಿರ್ತಾನಲ್ಲ ಕಟ್ಗಿನ, ಅವ ಅವನಿಗೆ ಕೇಳ್ತಾನೆ ಇನ್ನೊಬ್ಬನಿಗೆ, ನಾನು ಕಂಟಿನ್ಯೂಸ್ಲಿ ಕಡ್ದನಿ, ನೀ ನೋಡಿದ್ರೆ ನಡಿ ನಡಿ ರೆಸ್ಟ್ ತೊಗೊಂಡಿದ್ದಿ, ಆದರೂ ನಿನ್ನ ಕಟ್ಟಿಗೆ ಹೆಂಗೆ ಜಾಸ್ತಿ ಅದು ಅಂತ ಹೇಳಿದ್ರೆ, ಅವಾಗ ಅವ ಹೇಳ್ತಾನೆ, ನೀನು ನಾನು ಕುಂತದ್ದಷ್ಟ ನೋಡ್ದು, ನಾನು ಕುಂತಾಗ ನನ್ನ ಕೊಡ್ಲಿನ ಚೂಪ್ ಮಾಡ್ಕೊಳ್ತಿದ್ದೆ, ಅದನ್ನು ಮಸ್ಕೊಳ್ತಿದ್ದೆ ಅದನ್ನು ನೀನು ನೋಡಲಿಲ್ಲ ಅಂತ ಹೇಳ್ತಾನೆ ಅವನಿಗೆ. ಅಂದ್ರೆ ಈ ಕತೆ ಅರ್ಥ ಏನು ಅಂತಂದ್ರೆ, ನಾವು ನಮ್ಮ ಎಫರ್ಟನ್ನು ಹಾಕೋದು ಒಂದೇ ಇಂಪಾರ್ಟೆಂಟ್ ಅಲ್ಲ, ಯಾವ ರೀತಿ ಹಾಕಬೇಕು, ಎಲ್ಲಿ ಹಾಕಬೇಕು, ಎಷ್ಟು ಹಾಕಬೇಕು ಅನ್ನೋದು ಇಂಪಾರ್ಟೆಂಟ್ ಆಗ್ತೈತಿ. ಅದಕ್ಕೋಸ್ಕರ ನೀವು ಯಾವುದೇ ಎಕ್ಸಾಮ್ಗಾಗಲಿ ತಯಾರಾಗಬೇಕು ಅಂದ್ರೆ ಮೊದಲು ನಾವು ಹೆಂಗೆ ತಯಾರಿ ಮಾಡ್ಕೋಬೇಕು, ಏನು ಮಾಡಬೇಕು, ಎಷ್ಟು ಓದಬೇಕು ಅನ್ನೋದನ್ನು, ಯಾವ ರೀತಿ ಓದ್ಬೇಕು ಅನ್ನೋದನ್ನು ತಿಳ್ಕೊಬೇಕಾಕತಿ. ಕ್ರಿಕೆಟ್ನಾಗ ಹೆಂಗೆ ಒಬ್ಬ ಕೋಚ್ ಇರ್ತಾನೆ, ಅವನೇನು ಮಾಡ್ತಿರ್ತಾನೆ, ಅವ್ನು ಆಟ ಆಡ್ತಿರಲ್ಲ, ಆದರೂ ಅವನಿಗೆ ಆಟ ಆಡೋರಿಗೆ ಯಾವ ರೀತಿ ಆಡಬೇಕು ಅನ್ನೋದನ್ನು ಕಲಿಸ್ತಿರ್ತಾನೆ. ಕೋಚ್ ಅವಶ್ಯಕತೆ ಭಾಳ ಇರ್ತೈತಿ ಜೀವನದಾಗಲಿ, ಆಟದಲ್ಲಾಗಲಿ, ಓದೋದ್ರಾಗಾಗಲಿ ಒಬ್ಬ ಕೋಚ್ ಬೇಕಾಗೇ ಆಗಿರ್ತೈತಿ, ಯಾವ ರೀತಿ ಓದ್ಬೇಕು ಅನ್ನೋದನ್ನು ಕಲಿಸೋದಕ್ಕೆ. ನಾವು ಇವತ್ತಿನ ವಿಡಿಯೋದಾಗ ಏನು ತಿಳ್ಕೊಳೋದು ಅಂತಂದ್ರೆ, ಹೆಂಗೆ ನಾವು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಇರಲಿ, ನಾವು ಹೆಂಗೆ ಜಾಸ್ತಿ ಮಾರ್ಕ್ಸ್ ತೆಗಿಬೋದು, ಯಾವ ರೀತಿ ಓದ್ಬೋದು ಅನ್ನೋದನ್ನು ತಿಳ್ಕೊಳೋಣ.
ನಾವು ಏನೇ ಕೆಲಸ ಮಾಡಬೇಕಾದ್ರೂ ಒಂದು ಬಹಳ ಇಂಪಾರ್ಟೆಂಟ್ ಇರ್ತೈತಿ. ಅದೇನಂತಂದ್ರೆ ಬರ್ನಿಂಗ್ ಡಿಸೈರ್, ಅಂದರೆ ಇಚ್ಛಾಶಕ್ತಿ. ನಮಗೆ ಯಾವುದೇ ಕೆಲಸ ಮಾಡಬೇಕಾದ್ರೂ ಆ ಬರ್ನಿಂಗ್ ಡಿಸೈರ್ ಏನೈತಲ್ಲ, ಇಚ್ಛಾಶಕ್ತಿ ಐತಲ್ಲ, ಅದು ಎಷ್ಟು ಸ್ಟ್ರಾಂಗ್ ಇರ್ತೈತೋ ಅಷ್ಟು ಒಳ್ಳೆ ರಿಸಲ್ಟ್ ಬರ್ತೈತಿ. ನಮಗೆ ಏನೇ ಮಾಡ್ಬೇಕಾದ್ರೂ ಒಂದು ಇಚ್ಛೆ ಇರ್ಬೇಕು, ನಾನು ಮಾಡೇ ತೀರ್ತೀನಿ ಅನ್ನೋ ಛಲ ಇರ್ಬೇಕು. ಆವಾಗೆಲ್ಲ ಕೆಲಸಗಳು ಉತ್ತಮ ಫಲಿತಾಂಶವನ್ನು ನೀಡ್ತವು. ನಮಗೇನಾದರೂ ನಮ್ಮೊಳಗೆ ಬರ್ನಿಂಗ್ ಡಿಸೈರ್ ಇದ್ರೆ ನಾವು ಆ ಬರ್ನಿಂಗ್ ಡಿಸೈರ್ ನಮ್ಮನ್ನು ಓಡಿಸ್ತತಿ, ನಮ್ಮ ಕೆಲಸ ಮಾಡೋಕೆ ನಮ್ಗೆ ದಾರಿ ಕಂಡುಹಿಡಿಯಕ್ಕೆ ಹಚ್ತತಿ. ನಮ್ಮ ಒಳಗೆ ಪ್ರಶ್ನೆಗಳು ಹೇಳಕ್ಕೆ ರೆಡಿ ಆಗ್ತಾವು. ನಾನು ಹೆಂಗೆ ಆ ಟಾರ್ಗೆಟ್ ಅಚೀವ್ ಮಾಡಬೇಕು, ನಾನು ಹೆಂಗೆ ಮಾರ್ಕ್ಸ್ ಹೆಚ್ಚಿಗೆ ಗಳಿಸ್ಬೇಕು, ನಾನು ಹೆಂಗೆ ಸಕ್ಸಸ್ ಆಗ್ಬೇಕು ಅನ್ನೋದನ್ನು ಕೇಳಬೇಕು ಅಂತಂದ್ರೆ ಅದಕ್ಕಿಂತ ಮೊದಲು ಇಚ್ಛಾಶಕ್ತಿ ಬೇಕಾಕತಿ. ನೀವು ಇವತ್ತು ಈ ವಿಡಿಯೋ ನೋಡಕತ್ತೀರಿ ಅಂತಂದ್ರೆ ನಿಮ್ಮ ಒಳಗೆ ಒಂದು ಇಚ್ಛಾಶಕ್ತಿ ಐತಿ ಅಂತ. ಆದರೆ ನಮ್ಮ ಇಚ್ಛಾಶಕ್ತಿ ಪ್ರಬಲವಾಗಿರ್ಬೇಕು. ನಾನು ಮಾಡೇ ತೀರ್ತೀನಿ, ನಾನು ಮಾಡಲೇಬೇಕು ಅನ್ನೋ ಹಂಬಲ ಜಾಸ್ತಿ ಇರ್ಬೇಕು ನಮಗೆ. ಆವಾಗ ನಾವು ಯಾವುದೇ ಒಂದು ಫೀಲ್ಡ್ನಾಗಾದರೂ ನಾವು ಸಕ್ಸಸ್ ಆಕವಿ. ಯಾವುದೇ ಎಕ್ಸಾಮ್ ಇರಲಿ, ನೀವು ಮೊದಲು ನಾನು ಮಾಡೇ ತೀರ್ತೀನಿ, ನಾನು ಮಾಡಬೇಕು, ನನಗೆ ಬೇಕು ಅನ್ನೋದೊಂದು ಇಚ್ಛಾಶಕ್ತಿಯನ್ನು ಮೊದಲು ಇಟ್ಕೋಬೇಕು. ಯಾವುದೇ ಎಕ್ಸಾಮ್ ಇರಲಿ, ನಾವು ಮೊದಲು ಎಕ್ಸಾಮಿನ ಪ್ಯಾಟ್ರನ್ ಅಂದರೆ ಅದು ಯಾವ ರೀತಿ ಕ್ವಶನ್ಗಳು ಬರ್ತವು, ನಾವು ಯಾವ ರೀತಿ ಸ್ಟಡಿ ಮಾಡ್ಬೇಕು ಅಂತ ತಿಳ್ಕೊಬೇಕಾದ್ರೆ ಯಾವ ರೀತಿ ಕ್ವಶನ್ ಬರ್ತವು, ಯಾವ ಸಿಲೆಬಸ್ ಇರ್ತೈತಿ, ಏನು ಮಾಡ್ಬೇಕು ಅನ್ನೋದನ್ನು ಮೊದಲು ತಿಳ್ಕೊಬೇಕಾಕತಿ. ನಾವು ಎಲ್ಲ ಸಿಲೆಬಸ್ ಅರ್ಥ ಮಾಡ್ಕೊಂಡು ಅದರಲ್ಲಿ ವೇಟೇಜ್ ಅಂತ ಇರ್ತೈತಿ. ಯಾವ ಸಿಲೆಬಸ್ಸಿಗೆ, ಸಿಲೆಬಸ್ ಒಳಗೆ ಯಾವ ಚಾಪ್ಟರ್ಗಳಿಗೆ ಜಾಸ್ತಿ ವೇಟೇಜ್ ಐತಿ, ಯಾವ ಭಾಳ ಇಂಪಾರ್ಟೆಂಟು, ಆ ಇಂಪಾರ್ಟೆಂಟ್ ಇದ್ದವನ್ನ ಮೊದಲು ಕಂಪ್ಲೀಟ್ ಮಾಡ್ಕೋಬೇಕು. ಮೊದಲು ಅದ್ರ ಬಗ್ಗೆ ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕು, ತಿಳ್ಕೊಬೇಕು. ಸಪೋಸ್ ಕೆಲವೊಂದು ಸರಿ ಮಲ್ಟಿಪಲ್ ಚಾಯ್ಸ್ ಆಪ್ಷನ್ಸ್ ಕ್ವಶನ್ಸ್ ಇರ್ತವು. ಆ ಟೈಮ್ನಾಗ ನಮ್ಮದು ಸ್ಪೀಡು, ಅಕ್ಯುರಸಿಯನ್ನು ಹೆಂಗೆ ಹೆಚ್ಚಿಗೆ ಮಾಡ್ಕೋಬೋದು, ಆ ಸ್ಕಿಲ್ಲನ್ನು ನಾವು ಹೆಂಗೆ ಡೆವಲಪ್ ಮಾಡ್ಕೋಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಕತಿ. ನಾವು ಜಾಣ್ರಾದರೂ ಕೆಲವೊಂದು ಟೈಮ್ನಾಗ ಎಕ್ಸಾಮ್ನಾಗ ಮಾರ್ಕ್ಸ್ ಬರ್ತಿರಲ್ಲ. ಯಾಕಂತಂದ್ರೆ ನಮ್ಮ ಅಕ್ಯುರಸಿ, ಸ್ಪೀಡ್ ಇವು ಇದ್ರೊಳಗೆ ನಾವು ಹಿಂದೆ ಬಿದ್ದಿರ್ತೀವಿ ಬೇರೆಯವ್ರಿಗಿಂತ. ಪ್ಯಾಟ್ರನ್ ಚಲೋತ್ನಂಗೆ ಅಂಡರ್ಸ್ಟ್ಯಾಂಡ್ ಆಗ್ಬೇಕಂತಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳನ್ನು ನೀವು ಮನೆಯಲ್ಲೇ ನಾವು ಅವಾಗವಾಗ ಸಾಲ್ವ್ ಮಾಡ್ತಿರ್ಬೇಕು. ಟೈಮ್ ಹಚ್ಕೊಂಡು ನಾವು ಯಾವ ಟೈಮ್ನಾಗ ಇತ್ತಿನ ಟೈಮ್ ಒಳಗೆ ನಾವು ಕಂಪ್ಲೀಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರ್ಬೇಕು ಮನೆಯೊಳಗೆ. ಭಾಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂತಂದರೆ ಲೋ ವೇಟೇಜ್ ಅಂದರೆ ನಮಗೆ ಕಡಿಮೆ ಇಂಪಾರ್ಟೆಂಟ್ ಇರೋ ಒಂದು ಸಬ್ಜೆಕ್ಟ್ ಮೇಲೆ ಟೈಮ್ ಪಾಸ್ ಮಾಡ್ಕೊಂಡು ಅವನ್ನ ನೋಡ್ಕೊತ ಕುತ್ಕೊಂಡ್ಬಿಟ್ಟಿರ್ತಾರೆ. ಆವಾಗ ನಾವು ಹೈ ವೇಟೇಜ್ ಇರೋ ಒಂದು ಚಾಪ್ಟರ್ಗಳನ್ನು ಮಿಸ್ ಮಾಡ್ಕೊಂಡು ಕಾಂಪಿಟೇಟಿವ್ ಎಕ್ಸಾಮ್ನಾಗ ನಾವು ಹಿಂದೆ ಬೀಳೋ ಚಾನ್ಸ್ ಇರ್ತೈತಿ. ಅದಕ್ಕೋಸ್ಕರ ಯಾವ ಇಂಪಾರ್ಟೆಂಟು, ಎಕ್ಸಾಮನ್ನು ಹೇಗೆ ಬರೀಬೇಕು, ಇವೆಲ್ಲ ಪ್ಯಾಟ್ರನ್ ಅಂದರೆ ಇವೆಲ್ಲ ಸಿಲೆಬಸ್ ಯಾವುದೈತಿ ಎಲ್ಲ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಆಮೇಲೆ ಪ್ಲ್ಯಾನಿಂಗ್ ಅಂದರೆ ನಾವು ಹೆಂಗೆ ಪ್ಲ್ಯಾನ್ ಮಾಡ್ಬೇಕು. ಯಾವುದೇ ಗುರಿ ಇರಲಿ, ನಾವು ಒಂದು ಒಂದು ಟೈಮ್ ಒಳಗೆ, ಈಗ ಸಪೋಸ್ ನನಗೆ ಒಂದು 100 ದಿವಸ ಐತಿಪ್ಪ ನಾವು ಓದಕ್ಕೆ, ಒಂದು ದಿವ್ಸಕ್ಕೆ ನಾನು ಎಷ್ಟು ಸಿಲೆಬಸ್ಸನ್ನು ಕಂಪ್ಲೀಟ್ ಮಾಡಬೇಕು, ಹೆಂಗಿರ್ತೈತಿ ಅಂತಂದ್ರೆ, ಒಂದೇ ಸರಿಗೆ ನಾವು 1 ಕೆಜಿ ಅಕ್ಕಿದ ಅನ್ನ ಉಣ್ಣೋಕ್ಕಾಗಲ್ಲ. ಆದ್ರೆ ಕಾಲು ಕಾಲು KG, 100 gram 100 gram divide ಮಾಡ್ಕೊಂಡು ಅಕ್ಕಿದ ಅನ್ನ ಮಾಡ್ಕೊಂಡು ಉಂಡ್ರೆ ನಾವು ಅದು ಪೂರ ಖಾಲಿನೇ ಮಾಡಿಬಿಡ್ತೀವಿ. ಈ ರೂಲ್ಸು ಎಲ್ಲ ಸಕ್ಸಸ್ ಒಳಗೆ ಎಲ್ಲ ಗುರಿ ಫಾಲೋ ಮಾಡ್ಬೇಕಾದ್ರೆ ಫಾಲೋ ಆಗೇ ಆಕತಿ. ನಾವು ಟೈಮನ್ನು ಡಿವೈಡ್ ಮಾಡ್ಕೋಬೇಕಾಕತಿ. ಟೈಮ್ ಡಿವೈಡ್ ಮಾಡ್ಕೊಂಡು ಅದಕ್ಕೆ ತಕ್ಕಂಗೆ ನಾವು ಗೋಲನ್ನು ಕೂಡ ಡಿವೈಡ್ ಮಾಡ್ಬೇಕಾಕತಿ. ಸಪೋಸ್ ನಾವು ನನ್ನ ಕಡೆ 10 ದಿವಸ ಟೈಮ್ ಐತಿ 1 ಕೆಜಿ ಅಕ್ಕಿ ಅನ್ನ ಮಾಡ್ಕೊಂಡು ಖಾಲಿ ಮಾಡೋದಕ್ಕಂತಂದ್ರೆ, ನಾನು 9 ದಿವಸ ಹಂಗೆ ಸುಮ್ಮ ಕೂತ್ಕೊಂಡು 10ನೇ ದಿವಸ 1 ಕೆಜಿ ಅಕ್ಕಿ ಅನ್ನ ಮಾಡ್ಕೊಂಡು ತಿನ್ನು ಅಂದ್ರೆ ತಿನ್ನೋಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಾವು ಯಾವುದೇ ಗೋಲ್ ಇರಲಿ, ಯಾವುದೇ ಗುರಿ ಇರಲಿ ಮುಟ್ಬೇಕು ಅಂತಂದ್ರೆ ಗೋಲನ್ನು ಟೈಮ್ಗೆ ತಕ್ಕಂಗೆ ಬ್ರೇಕ್ ಡೌನ್ ಮಾಡ್ಕೋಬೇಕು. ಬ್ರೇಕ್ ಡೌನ್ ಮಾಡ್ಕೊಂಡು ಒಂದೊಂದೇ ಚಾಪ್ಟ್ರು, ಒಂದೊಂದೇ ಚಾಪ್ಟ್ರು, ಒಂದೊಂದೇ ಸಿಲೆಬಸ್ ಒಳಗೆ ಏನಿದಾವಲ್ಲ, ಪ್ರತಿ ದಿವಸ ನಾವು ಒಂದೊಂದೇ ಪೋರ್ಷನನ್ನು ಕಂಪ್ಲೀಟ್ ಮಾಡ್ಕೊತ ಬಂದರೆ ಯಾವುದೇ ಎಕ್ಸಾಮ್ ಇರಲಿ ನಾವು ಈಸಿಯಾಗಿ ಪಾಸ್ ಮಾಡ್ಬೋದು ಮತ್ತು ಹೆಚ್ಚಿಗೆ ಅಂಕನೂ ಕೂಡ ಗಳಿಸ್ಬೋದು. ಆಮೇಲೆ ಸ್ಮಾರ್ಟ್ ಟೆಕ್ನಿಕ್ ಅಂದರೆ ನಾವು ಯಾವುದೇ ಫೀಲ್ಡ್ ಇರಲಿ ಅಲ್ಲಿ ಸ್ಮಾರ್ಟ್ ಟೆಕ್ನಿಕ್ ಅಂತ ಇದ್ದೇ ಇರ್ತವೆ. ಅಂದರೆ ನಾವು ನಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಬೇಕಾಕತಿ. ಹಾರ್ಡ್ ವರ್ಕ್ ಜೊತೆಗೆ ಸ್ಮಾರ್ಟ್ ಟೆಕ್ನಿಕ್, ಸ್ಮಾರ್ಟ್ ಐಡಿಯಾಗಳನ್ನು ಯೂಸ್ ಮಾಡೋದ್ರಿಂದ ಹೆಚ್ಚಿಗೆ ಸ್ಕೋರ್ ಮಾಡ್ಬೋದು. ಸ್ಮಾರ್ಟ್ ಟೆಕ್ನಿಕ್ಗಳಲ್ಲಿ ಕೆಲವೊಂದು ನಾ ಇಲ್ಲಿ ಹೇಳಾಕ್ತೀನಿ. ಅವು ಯಾವ ಅಂತಂದ್ರೆ, ಜಸ್ಟ್ ರೀಡಿಂಗ್ ಮಾಡೋದ್ರಿಂದ, ಸುಮ್ಮನೆ ಓದೋದ್ರಿಂದ ನಾವೇನು ಮಾಡ್ಬೇಕು, ನಮ್ಮನ್ನು ನಾವು ಎವ್ರಿ ಟೈಮ್ ನಾವು ಓದಿದ ಮೇಲೆ ನಮ್ಮನ್ನು ನಾವು ಕ್ವಿಜ್ ಮಾಡ್ಕೋಬೇಕತಿ. ಅಂದರೆ ನಮ್ಮನ್ನು ನಾವು ಪ್ರಶ್ನೆ ಕೇಳ್ಬೇಕತಿ. ಏನು ಓದಿರ್ತೀವಲ್ಲ ಅದನ್ನು ಪ್ರಶ್ನೆ ಕೇಳ್ಕೊಂಡು ಬರೆಯೋದ್ರಿಂದ, ಪ್ರಶ್ನೆ ಕೇಳ್ಕೊಂಡು ನಾವು ರೀಕಾಲ್ ಮಾಡ್ಕೊಳ್ಳೋದ್ರಿಂದ ನಮಗೆ ಜಾಸ್ತಿ ಟೈಮಲ್ಲಿ ನಮ್ಮ ಮೈಂಡಲ್ಲಿ ನಾವು ಆ ಪ್ರಶ್ನೆಗಳನ್ನು, ಆ ಉತ್ತರಗಳನ್ನು ನೆನಪಿಟ್ಕೊಳ್ಳೋದಕ್ಕೆ ಸಾಧ್ಯ ಆಕತಿ. ಆಮೇಲೆ ಮೈಂಡ್ ಮ್ಯಾಪಿಂಗ್ ಅಂದರೆ ಕೆಲವೊಂದು ಟೈಮ್ ವಿಜುವಲ್ ರೆಪ್ರೆಸೆಂಟೇಷನ್ ಅಂತಾರೆ. ಅಂದರೆ ನಾವು ಏನು ನೋಡ್ತೀವಲ್ಲ ಅದನ್ನು ಮೈಂಡ್ ಭಾಳ ಚೆಂದಾಗಿ ನೆನಪಿಟ್ಕೊಂಡಿರ್ತತಿ. ಅದಕ್ಕೋಸ್ಕರ ಕೆಲವೊಂದು ವಿಜುವಲೈಸೇಷನ್ ಮಾಡ್ಕೊಂಡು ನಾವು ಕೆಲವೊಂದು ಕಾನ್ಸೆಪ್ಟ್ಗಳನ್ನು ಅರ್ಥ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ನಾವು ಲೈಫ್ ಲಾಂಗ್ ಅವ್ನ ನೆನಪಿಟ್ಕೋಬೋದು. ಆಮೇಲೆ ಫಾರ್ಮುಲಾಗಳನ್ನು ಅವನ್ನ ಇವನ್ನ ನೆನಪಿಟ್ಕೊಳ್ಳೋದಕ್ಕೆ ಫ್ಲ್ಯಾಶ್ ಕಾರ್ಡ್ಗಳನ್ನು ಯೂಸ್ ಮಾಡೋದ್ರಿಂದ ನಾವು ಆರಾಮಾಗಿ ಅವ್ನ ನೆನಪಿಟ್ಕೋಬೋದು. ವೊಕ್ಯಾಬುಲರಿ, ಕೀ ಕಾನ್ಸೆಪ್ಟ್ಗಳನ್ನು ನಾವು ಫ್ಲ್ಯಾಶ್ ಕಾರ್ಡ್ಗಳ ಮೂಲಕ ನೆನಪಿಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತತಿ. ಆಮೇಲೆ ಫೈನ್ಮನ್ ಟೆಕ್ನಿಕ್ ಅಂತಾರೆ. ಇದ್ರಾಗ ಏನಂತಂದರೆ, ನೀವು ಬ್ಯಾರೆಯವ್ರು ಯಾರಿಗೆ ಟೀಚ್ ಮಾಡಾಕತ್ತೀರ ಅನ್ನೋ ಥರ ನೀವು ಸಬ್ಜೆಕ್ಟನ್ನು ಓದಿದ ಮೇಲೆ ಬೇರೆಯವ್ರಿಗೆ ಟೀಚ್ ಮಾಡೋದು, ಬೇರೆಯವ್ರಿಗೆ ಸಿಂಪಲ್ ವರ್ಡ್ಗಳಲ್ಲಿ ಹೇಳೋಕ್ಕೆ ಸಾಧ್ಯ, ಹೆಂಗೆ ಹೇಳೋಕೆ ಸಾಧ್ಯ ಆಕತಿ ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ಬೇಕು. ಅದರಿಂದ ನೆನಪು ಭಾಳ ದಿವ್ಸ ತನಕ ನಿಮಗೆ ಒಂದು ಕಾನ್ಸೆಪ್ಟು, ಸಬ್ಜೆಕ್ಟು ನೆನಪು ಉಳಿಯೋದಕ್ಕೆ ಸಾಧ್ಯ ಆಕತಿ. ಲರ್ನಿಂಗ್ ಅನ್ನೋದು ಬರೀ ಓದೋದು ಒಂದೇ ಅಲ್ಲ, ಕೇಳೋದಿರ್ತತಿ, ನೋಡೋದಿರ್ತತಿ. ನಾವು ಯಾವ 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 ವೇದೊಳಗೆ ಎಕ್ಸ್ಪಿರಿಮೆಂಟ್ ಮಾಡಿ ಕಲಿಯೋದಿರ್ತೈತಿ, ಹೇಳಿ ಕಲಿಯೋದಿರ್ತೈತಿ, ಮಾಡಿ ಕಲಿಯೋದಿರ್ತೈತಿ, ನೋಡಿ ಕಲಿಯೋದಿರ್ತೈತಿ. ಅದಕ್ಕೋಸ್ಕರ ಎಲ್ಲ ಟೆಕ್ನಿಕ್ಗಳನ್ನು ಯೂಸ್ ಮಾಡಿ ಓದೋದ್ರಿಂದ ನಮಗೆ ಹಗುರಾಗಿ ಈಸಿಯಾಗಿ ನಾವು ಹೆಚ್ಚಿಗೆ ಸ್ಕೋರನ್ನು ಮಾಡ್ಬೋದು, ಯಾವುದೇ ಎಕ್ಸಾಮ್ಗಳನ್ನು ಪಾಸ್ ಮಾಡ್ಬೋದು. ಆಮೇಲೆ ನಾವು ಏನು ಮಾಡ್ಬೇಕು ಇನ್ನೊಂದು ಅಂತಂದರೆ ಮಾಕ್ ಟೆಸ್ಟ್, ಅಂದರೆ ಮಾಕ್ ಟೆಸ್ಟ್ ಪ್ರಾಕ್ಟೀಸ್ ಮಾಡ್ಬೇಕು. ಅಂದರೆ ನಾವು ಈಗ ಎಕ್ಸಾಮ್ ಬರೆಯಕತ್ತೇವಿ ಅನ್ನೋ ಥರ ನಾವು ಏನು ಮಾಡ್ಬೇಕು, ಪ್ರೀವಿಯಸ್ ಇಯರ್ ಕ್ವಶನ್ ತೊಗೋಬೇಕು, ಟೈಮ್ ಹಚ್ಕೋಬೇಕು, ಅದ್ರ ಪ್ರಕಾರ ನಾವು ಸಾಲ್ವ್ ಮಾಡ್ಬೇಕು. ಟೈಮ್ ಹಚ್ಕೊಂಡು ವಿತಿನ್ ಟೈಮ್ ಒಳಗೆ ನಾವು ಎಕ್ಸಾಮ್ನಾಗ ಕುಂತೇವೆ ಅನ್ನೋ ರೀತಿ ಒಂದು ನಾವು ಮಾಕ್ ಟೆಸ್ಟ್ಗಳನ್ನು ನಮ್ಮಷ್ಟಕ್ಕೆ ನಾವು ಮಾಡ್ಕೊಳ್ಳೋದ್ರಿಂದ, ಅವನ್ನ ನಾವು ಇವ್ಯಾಲ್ಯೂಯೇಟ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟು ಮಾರ್ಕ್ಸ್ ಪಡೆಯೋದಕ್ಕೆ ಸಾಧ್ಯ ಐತಿ, ನಮ್ಮ ವೀಕ್ನೆಸ್ ಏನು, ನಮ್ಮ ಸ್ಟ್ರೆಂತ್ ಏನು ಅನ್ನೋದನ್ನು ತಿಳ್ಕೊಳೋದಕ್ಕೆ ಮಾಕ್ ಟೆಸ್ಟ್ಗಳು ಹೆಲ್ಪ್ ಮಾಡ್ತವೆ. ನೆಕ್ಸ್ಟ್ ಸ್ಟೆಪ್ ಅಂತಂದರೆ ನಾವು ರಿವಿಷನ್ ಸ್ಟ್ರಾಟಜಿಯನ್ನು ಫಾಲೋ ಮಾಡ್ಬೇಕಾಕತಿ. ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿರ್ಬೇಕಾಕತಿ. ರಿವಿಷನ್ ಸ್ಟ್ರಾಟಜಿ ಅಂದರೆ ನಾವು ಹೆಂಗೆ ರಿವಿಷನ್ ಮಾಡ್ಕೋಬೇಕಂದ್ರೆ, ನಾವು ಓದಬೇಕಾದ್ರೆ ಕೆಲವೊಂದು ಟೈಮ್ನಾಗ ಸಮರಿನ ರೆಡಿ ಮಾಡ್ಕೊಂಡು ಇಟ್ಕೋಬೇಕಾಕತಿ. ಆ ಸಮರಿ ನೋಡಿದ್ರೆ ನಮ್ಗೆ ಫುಲ್ಲು ಚಾಪ್ಟರ್ ನೆನಪಾಗ್ಬೇಕು. ಆ ಥರ ಸಮರಿನ ನಾವು ರೆಡಿ ಮಾಡ್ಕೋಬೇಕಾಗತ್ತಿ. ನಾವು every week, every once week, once in a week, once in a month ನಾವು ಎಲ್ಲ ನಾವು ಓದಿದ್ದನ್ನು ರಿವಿಷನ್ ಮಾಡ್ಕೊಳ್ಳೋದ್ರಿಂದ ಶಾರ್ಟ್ ಟರ್ಮ್ ಮೆಮ್ರಿ ಒಳಗಿದ್ದಂಥ ಒಂದು ಕಾನ್ಸೆಪ್ಟ್ಗಳು, ಸಬ್ಜೆಕ್ಟ್ಗಳು ಲಾಂಗ್ ಟರ್ಮ್ ಮೆಮೊರಿಗೆ ಶಿಫ್ಟ್ ಆಗೋ ಚಾನ್ಸ್ ಜಾಸ್ತಿ ಇರ್ತೈತಿ. ಅದಕ್ಕೆ ನಾವು ರಿವಿಷನ್ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಕತಿ. ನೀವು ಎವ್ರಿ ನಿಮ್ದು ಒಂದು ನೀವು ಒಂದು ಟೈಮ್ ಗ್ಯಾಪ್ ಎಷ್ಟು ನಿಮ್ಮದು ಟೈಮ್ ಗ್ಯಾಪ್ನಾಗ ಸಾಧ್ಯ ಆಕತಿ ಅಷ್ಟು ಸಾಧ್ಯ 3 ದಿವಸದೊಳಗೆ, ಒಂದು ವಾರದೊಳಗೆ ಓದಿದ್ದಂತನ ಸಮರಿ ಮಾಡ್ಕೊಂಡು ಅದನ್ನು ರಿವಿಷನ್ ಮಾಡ್ಕೊಳ್ಳೋದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಹೆಚ್ಚಿಗೆ ಮಾರ್ಕ್ಸ್ ಪಡೆಯೋದಕ್ಕೆ ಸಾಧ್ಯ ಆಕತಿ. ಆಮೇಲೆ ನಮ್ಮ ಹೆಲ್ತ್ ಭಾಳ ಇಂಪಾರ್ಟೆಂಟ್ ಆಕತಿ. ನಮ್ಗೆ ಸರಿಯಾದ ನಿದ್ರೆ ಇರಬೇಕು, ಸರಿಯಾದ ಊಟ ಇರಬೇಕು, ಸರಿಯಾಗಿ ನಮ್ಮ ಹೆಲ್ತನ್ನು ನಾವು ನೋಡ್ಕೊಳ್ಳೋದ್ರಿಂದ ನಮ್ಮ ಹೆಲ್ದಿ ಮೈಂಡ್ ಇದ್ದರೆ, ಹೆಲ್ದಿ ಬಾಡಿ ಇದ್ದರೆ ಹೆಲ್ದಿ ಮೈಂಡ್ ಇರ್ತೈತಿ, ಹೆಲ್ದಿ ಮೈಂಡ್ ಇದ್ದರೆ ಹೆಲ್ದಿ ಬಾಡಿ ಇರ್ತೈತಿ. ಅದಕ್ಕೋಸ್ಕರ ನಮ್ಮ ಬಾಡಿಯನ್ನು ಕರೆಕ್ಟಾಗಿ ಊಟನ ಕರೆಕ್ಟ್ ಮಾಡೋದ್ರಿಂದ, ಸಫಿಷಿಯೆಂಟಾಗಿ ನಿದ್ದೆ ಮಾಡೋದ್ರಿಂದ ನಾವು ಹೆಚ್ಚಿಗೆ ಸ್ಕೋರ್ ಮಾಡೋದಕ್ಕೆ ಸಾಧ್ಯ ಆಕತಿ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಎಕ್ಸಾಮ್ ಡೇ ಒಳಗೆ ಏನು ಮಾಡಬೇಕು, ಎಕ್ಸಾಮ್ ಡೇ ಸ್ಟ್ರಾಟಜಿ ಭಾಳ ಇಂಪಾರ್ಟೆಂಟ್ ಆಕತಿ. ನೀವು 300 ದಿವಸ ಓದಿರ್ತೀರಿ, ಒಂದು ದಿವಸ ಕರೆಕ್ಟಾಗಿ ಸರಿ ಕೆಲಸ ಮಾಡಿಲ್ಲ ಅಂತಂದರೆ ನಿಮ್ಮದು ರಿಸಲ್ಟು ಸರಿಯಾಗಿ ಬರೋ ಚಾನ್ಸ್ ಇರೋಂಗಿಲ್ಲ. ಅದಕ್ಕೋಸ್ಕರ ನೀವು ಎಕ್ಸಾಮ್ ಡೇಗೆ ಸ್ಟ್ರಾಟಜಿ ಭಾಳ ಇಂಪಾರ್ಟೆಂಟ್ ಆಕತಿ. ಎಕ್ಸಾಮ್ ದಿವಸ ನೀವು ಮಾಡ್ಬೇಕಾಗಿರೋ ಮೊದಲ ಕೆಲಸ ಅಂದರೆ ನೀವು ಕರೆಕ್ಟ್ ಟೈಮ್ಗಿಂತ 5 ನಿಮಿಷ, 10 ನಿಮಿಷ, ಅರ್ಧ ತಾಸು ಮೊದಲು ಹೋಗಿ ಎಕ್ಸಾಮ್ ಸೆಂಟರ್ನಾಗ ನೀವು ಕುತ್ಕೊಂಡಿರ್ರಿ. ಇದರಿಂದ ನಿಮಗೆ ಆ ಎನ್ವಿರಾನ್ಮೆಂಟಿಗೆ ಸೆಟ್ ಆಗ್ಬೋದು, ಕೂಲ್ ಆಗೋದಕ್ಕೆ ನಿಮಗೆ ಟೈಮ್ ಸಿಗ್ತೈತಿ. ಅರ್ಜೆನ್ಸಿ ಒಳಗೆ, ಹರಿಬರಿ ಒಳಗೆ ಟೆನ್ಷನ್ ಆಗೋ ಚಾನ್ಸ್ ಕಡಿಮೆ ಇರ್ತೈತಿ, ಕಡಿಮೆ ಆಕತಿ. ಅದಕ್ಕೋಸ್ಕರ ಅರ್ಲಿ ನೀವು ಆದಷ್ಟು ಬೇಗ ಎಕ್ಸಾಮ್ ಸೆಂಟ್ರನ್ನ ತಲುಪೋದಕ್ಕೆ ಪ್ರಯತ್ನ ಮಾಡಿರಿ.
ಆಮೇಲೆ ನಿಮಗೆ ಕ್ವಶನ್ ಪೇಪರ್ ಸಿಕ್ಕ ತಕ್ಷಣ ಒಂದು ಸರಿಗೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡಬೇಡ್ರಿ. ಕ್ವಶನ್ ಪೇಪರನ್ನು ಮೊದಲು ಓದ್ರಿ, ಎಲ್ಲ ಕ್ವಶನ್ ಅರ್ಥ ಮಾಡ್ಕೊಳ್ರಿ. ಕ್ವಶನ್ ಪೇಪರ್ ಓದೋದು, ಕ್ವಶನನ್ನು ಅರ್ಥ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಕತಿ. ಅದಕ್ಕೋಸ್ಕರ ಫಸ್ಟ್ ಕ್ವಶನ್ ಪೇಪರ್ ಓದ್ರಿ. ಆಮೇಲೆ ನಮಗೆ ಎಕ್ಸಾಮಲ್ನಾಗೆ ನಾವು ಟೈಮ್ ಮ್ಯಾನೇಜ್ ಮಾಡೋದು ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ. ನಾವು ಮೊದಲು ಕ್ವಶನ್ ಪೇಪರ್ ಓದಿದ ತಕ್ಷಣ ಮೊದಲು ಏನು ಮಾಡ್ಬೇಕಂತಂದರೆ, ನಮ್ಗೆ ಯಾವ್ಯಾವ ಬರ್ತವು, ನಾವು ಯಾವ್ದ್ರಾಗ 100% ಅಕ್ಯುರೇಟ್ ಅದೀವಿ, 100% ಆನ್ಸರ್ ನಮ್ಗೆ ಗೊತ್ತದವು, ಅವನ್ನೆಲ್ಲ ನೀವು ಪಟ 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 ಮುಗಿಸ್ಬಿಡೋದು. ಆಮೇಲೆ ನಿಮ್ಗೆ ಉಳಿದ ಟೈಮ್ನಾಗೆ ವಿಚಾರ ಮಾಡಿ ಬರೆಯೋ ಅಂತ ಇರ್ತವೆ. ಅವನ್ನೆಲ್ಲ ವಿಚಾರ ಮಾಡ್ಕೊಂಡು ನಿಮಗೆ ಡೌಟ್ ಇದ್ದು ಇರ್ತಾವಲ್ಲ, ಅವನ್ನ ನಾವು ಆಮೇಲೆ ಇಟ್ಕೋಬೇಕು. ಫಸ್ಟ್ ನಮ್ಗೆ ಈಸಿ ಇರೋದನ್ನು ಫಾಸ್ಟಾಗಿ ಮುಗಿಸಿ, ಆಮೇಲೆ ಟಫ್ ಇದ್ದಂಥ ಕ್ವಶನ್ಗೆ, ಡೌಟ್ ಇರುವಂಥ ಕ್ವಶನ್ಗೆ ವಿಚಾರ ಮಾಡಿ ಬರೆಯೋದಕ್ಕೆ ಮಾಡೋದ್ರಿಂದ ನಮಗೆ ಟೈಮ್ ಮ್ಯಾನೇಜ್ ಮಾಡ್ಕೋಬೋದು. ಆಮೇಲೆ ಎಕ್ಸಾಮ್ ಬರೆದ ತಕ್ಷಣ ಹೊರಗೆ ಬಂದು ಬಿಡೋದಲ್ಲ. ಎಕ್ಸಾಮ್ ಮುಗಿದ ಮೇಲೆ ನಿಮ್ಮ ಕಡೆ ಟೈಮ್ ಇತ್ತು ಅಂತಂದರೆ ನೀವು ಬರೆದಂಥ ಆನ್ಸರ್ಗಳನ್ನು ಒಂದು ಸರಿ ಅನಲೈಸ್ ಮಾಡಿರಿ, ನೋಡಿರಿ. ಅದರಿಂದ ನಿಮ್ಗೆ ಎಲ್ಲಾರು ತಪ್ಪು ಮಾಡಿದರೆ ಕರೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಇರ್ತೈತಿ, ಆಪ್ಷನ್ ಇರ್ತೈತಿ, ಚಾನ್ಸ್ ಇರ್ತೈತಿ. ಎಕ್ಸಾಮಲ್ಲಿ ಸ್ಕೋರ್ ಮಾಡೋದಕ್ಕೆ not just luck, ಅಂದರೆ ಬರೀ ಲಕ್ ಅಲ್ಲ, ಆಮೇಲೆ ಬರೀ ಹಾರ್ಡ್ ವರ್ಕು ಅಲ್ಲ, ಎಲ್ಲ ಬೇಕಾಕತಿ. Smart work, hard work, luck ಎಲ್ಲ ಬೇಕಾಕತಿ. ಅದಕ್ಕೋಸ್ಕರ ನೀವು ಎಲ್ಲ ಆಪ್ಷನ್ಗಳನ್ನು ನೀವು ಎಲ್ಲ ದೃಷ್ಟಿಯಿಂದ ನೀವು ವರ್ಕ್ ಮಾಡೋದ್ರಿಂದ ಹೈ ಮಾರ್ಕ್ಸನ್ನು ಗಳಿಸ್ಬೋದು. ಯಾವುದೇ ಡಿಫಿಕಲ್ಟ್ ಎಕ್ಸಾಮ್ ಇದ್ರೂ ಪಾಸ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಮುಂದಿನ ಸಾರಿ ಮತ್ತೊಂದು ಉತ್ತಮ ವಿಚಾರವನ್ನು ನಿಮ್ಗೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಮನೆಯಲ್ಲಿರೋ ಸ್ಟೂಡೆಂಟ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ, ಯಾರ್ಯಾರಿಗೆ ಈ ವಿಡಿಯೋದಿಂದ ಹೆಲ್ಪ್ ಆಗ್ಬೋದು ಅಂಥವ್ರಿಗೆಲ್ಲ ಇದನ್ನು ಶೇರ್ ಮಾಡಿರಿ. Thank you so much.